ಮೈಯಿ ಕೈ ಎಲ್ಲನ ನನಗೆ ಪೇಟಿ ಆಗ್ತೈತಿ ಎಲ್ಲನ ನೀನೇ ತಾನೇ ಇರೋದು ಏಯ್ ಮೂಗಿ ಏಯ್ ಮಳ್ಳಿ ಮೂಗಿ ಮೂಗಿ ಗಗ್ಗಿ ನೀನು ಗಗ್ಗಿ ಗದ್ದುಲು ಹ್ಞೂ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಮತ್ತೊಂದು ಅಂದ್ರೆ ಅಂತೆ ಮಳ್ಳಿ ಹಂಗೆ ಮಾಡಿ ಕುಕ್ಕರ್ಸ್ಕೊಂಡಿದ್ದೀನಿ ಮಳ್ಳಿ ಹೆಂಗೆ ಮಾಡಿದ್ದೀನಿ ಗಗ್ಗಿ ಅಯ್ಯೋ ಚಿಕ್ಕಮ್ಮ ನಾನೇನು ಮಾಡಿದೆ ನಾನೇನು ಮಾಡಿಲ್ಲಪ್ಪ ನನ್ನ ಮೇಲೆ ಯಾಕೆ ನೀವು ಇಷ್ಟೊಂದು ಜೋರು ಮಾಡ್ತಾಯಿದ್ರ ನಾನೇನು ಮಾಡಿಲ್ಲ ನನಗೆಲ್ಲ ಗೊತ್ತು ಕಡೆ ಎಲ್ಲ ಗೊತ್ತು ಹಾಂ ತಿರುಗಿಸ್ ಬರ ಹೇಳಿದ್ರಾ ಅದು ಒಟ್ಟು ನಾವು ಇವಾಗ ನಾನು ಉಂಬದ್ರಕ್ಕೆ ಖಾರದ ಪುಡಿ ಹಾಕ್ತಾ ಹಾಕ್ತಾಯಿದ್ದೀರಾ ಖಾರ ಆಗಲಿ ಅಂತ ನಾನು ಮಾಡಿರೋದ ನನಗೆ ಮಾಡಿ ತೋರಿಸ್ತಾ ಇದ್ದೀರ ಹಾಂ ಉಂಬಾದ್ರಕ್ಕೆ ಖಾರದ ಪುಡಿ ಹಾಕಿದ್ದೀರ ನಾನು ಉಂಬದ್ರಕ್ಕೆ ಹಾಂ ನೀರು ಇಚ್ಛಮ್ಮ ಅದ್ರಕ್ಕೆ ತೀಟೆ ಸೊಪ್ಪು ಹಾಕಿದ್ದೀರ ತೀಟೆ ಸೊಪ್ಪು ಹಂಗೆ ಆಯ್ತೆ ನಾನು ಹೋಗಿ ನೋಡಿದೆ ಯಾಕೆ ಕೈ ಎಲ್ಲ ತೀಟೆ ಆಗುತ್ತೆ ಅಂತ ಹೇಳಿ ಚಿಕ್ಕಮ್ಮ ನಾನು ಹಾಕಿಲ್ಲ ನೀನು ಸುಮ್ಮನೆ ಸುಮ್ಮನೆ ಮಾತಾಡಬೇಡ ಸುಮ್ಮ ಸುಮ್ಮನೆ ಮಾತಾಡಿದ್ದೀಯ ಅಂದರೆ ಹೋಗೋದಿಲ್ಲ ನೋಡು ಹ್ಞೂ ಆಲೇನೆ ಜಗಳ ತೆಗಿಬೇಡ ನೀನು ಸುಮ್ಮನೆ ಇದ್ದೇವೆ ಎರಡು ದಿನ ಈಗ ಅಲ್ಲೇ ಜಗಳ ತೆಗಿತಾ ಇದೀಯ ಅಲ್ಲ ಕಣೆ ನಾನು ಹ್ಞೂ ನೀನು ಮಾಡಿರೋದೆಲ್ಲ ಇದ್ದೀನಿ ಹ್ಞೂ ನನಗೆ ಗೊತ್ತಾಗಲ್ಲ ಅಂತ ಮಾಡ್ತಾ ಇದೀಯಾ ನೀ ನಾನು ನಾನು ಎರಡರಷ್ಟು ದೊಡ್ಡಳು ನನಗೆ ಗೊತ್ತಾಗಲ್ವೇನಿ ನನಗೆ ಚಲ್ಲೆಣ್ಣು ತಿನ್ಸಕ್ ಬರ್ತಾಯಿದ್ಯಾ ನೀನೇ ಖಾರದ ಪುಡಿ ಹಾಕಿದ್ಯಾ ನೀನು ಉಪ್ಪು ಖಾರದ ಪುಡಿ ಎಲ್ಲ ಹಾಕಿದ್ಯಂಬದು ಗೊತ್ತು ಉಂಡಿಲ್ವೇ ನಾನು ಹ್ಞೂ ಎರಡು ಮೂರು ದಿನ ಆಗೈತೆ ತಿರ್ತಾಯಿತೆ ಹ್ಞೂ ನಾನು ಹೋಗಿ ಅವ್ರ ಮನೆಯಾಗ ಒಂದು ಟೆಂಗನಾ ಉಂಡು ಬಂದೆ ರುಕ್ರ ಮನೆಯಾಗಿ ಮನೆಯಾಗ ತಟ್ಟೆ ತಾಣ ಒಂದು ತುಂಬಾನ ಅಂತ ಕುಕ್ಕಂಡ್ರೆ ಸಾಕು ಹಾಗೆಯೇ ಇಲ್ಲದ್ದು ಉಳಾಗ್ತವೆ ಖಾರ ಆಗುತ್ತೆ ನೆಚ್ಚೇರ್ದಂಗೆ ಆಗುತ್ತೆ ಉಂಬಾಕಾಗಲ್ಲ ಹಿಂಗೆ ಆಗ್ತೈತೆ ನೀನು ಮಾಡೋದೆಲ್ಲ ನಾನು ನನಗೆ ಗೊತ್ತು ಕಣೆ ನೀನೇ ಮಾಡ್ತಾ ಇರೋದು ಇದೆಲ್ಲನಾ ಅಂತ ನನಗೆ ಗೊತ್ತಾಗೈತೆ ಅಯ್ಯೋ ಚಿಕ್ಕಮ್ಮ ಸುಮ್ಮನೆ ಯಾಕೆ ಹಂಗೆ ತಿಳ್ಕೊತೀರಾ ನಾನು ಯಾಕೆ ಹಂಗೆ ಮಾಡೋಕೋಗೋಣ ನಾನು ಯಾವತ್ತೂ ಹಂಗೆ ಮಾಡಿಲ್ಲ ಸುಮ್ಮನೆ ಹಂಗೆಲ್ಲ ತಿಳ್ಕೊಂಬಕ್ಕೆ ಹೋಗ್ಬೇಡ್ರಿ ನಾನು ಯಾಕೆ ಹಂಗೆ ಮಾಡೋಣ ಹೇಳು ಹಂಗೆ ಮಾಡೋದ್ರಿಂದ ನನಗೇನು ಸಿಗಂಗೈತೆ ಚಿಕ್ಕಮ್ಮ ನಾನೇನು ಹಂಗೆ ಮಾಡೋದಿಲ್ಲ ನೋಡು ನಿನ್ನ ತಕ ನೋಡ್ತಾ ಇದ್ದೀನಿ ಹಿಡ್ಕಂಡು ಜಿಡ್ದು ಬಿಡ್ತೀನಿ ಯಾಕೆ ಅದೇ ಕಮ್ಮಿ ಆಡ್ತಾ ಇದ್ದೀರ ಜಾಸ್ತಿ ಮೇರಿತಾಯಿದ್ದೀರಾ ನೀವಿಬ್ಬರೂ ಜಾಸ್ತಿ ಮೇರೋದು ಬಿಟ್ಟರೆ ಈ ಕಣ್ಮಂತ ಅವೆಲ್ಲ ನಡೆಯೋದಿಲ್ಲ ಹ್ಞೂ ನಿಮ್ಮ ಅಪ್ಪನೇ ಅಲ್ಲ ಯಾವನೇ ಇರಲೇನು ಹ್ಞೂ ಬಸ್ ಅಪ್ನೆ ಇರಲಿ ಅದು ಯಾವನು ಬತ್ತ ಬರಲಿ ಅದಕ್ಕೇನೆ ನಾನೇನು ಸುಮ್ಮನೆ ಇರೋದಿಲ್ಲ ಹ್ಞೂ ಯಾಕೆ ಸುಮ್ಮನೆದಲ್ಲ ನಮ್ಮ ಚಿಕ್ಕಮ್ಮ ಅಂತ ಅನ್ನಿಸ್ತಾಯ್ತಾ ನಿನಗೆ ಅಲ್ಲ ಚಿಕ್ಕಮ್ಮ ನಾವು ಹಾಕಿಲ್ಲ ಯಾ ತೀಟೆ ಸೊಪ್ಪುನು ಹಾಕಿಲ್ಲ ಯಾ ಖಾರದ ಪುಡಿನೂ ಹಾಕಿಲ್ಲ ಸುಮ್ ಸುಮ್ಮನೆ ಹೇಳಿದ್ರೆ ಯಾಕೆ ಅಕ್ಕ ಏನತೆ ನೀನಲ್ಲ ಕಣು ನೀನು ಜಾಣ ನೀನು ಅಂಥವೆಲ್ಲ ಏನೋ ಮಾಡೋಕ್ಕೋಗಲ್ಲ ಇವಳು ಇದಾಳಲ್ಲ ಇವಳು ತಿಳಿಯಲ್ಲ ಅಮ್ಮ ಹಂಗೆ ಇರ್ತಾಳೆ ಎಷ್ಟು ಮಂಗೆ ಹಂಗಿದ್ದು ಹೆಂಗೆ ಕೆಲಸ ಕೆಲಸ ಇದ್ದಾಳೆ ಅದಕ್ಕೇ ಇವಳು ತೀಟೆ ಸೊಪ್ಪೆಲ್ಲ ಹಾಕಿದ್ಲು ನನಗೆ ಖಾರದ ಪುಡಿ ಎಲ್ಲ ಹಾಕಿದ್ಲು ಅದಕ್ಕೆ ನೀವು ಉಳ್ಕಣಪ್ಪ ಬೈತಾ ಇರೋದು ನಿನ್ನಲ್ಲ నమ్మక్క బయద్రు నేను బైదంగే నమ్మక్క యాకే బై అదు నమ్మక్క బైబిడ చిక మనినూ నమ్ అక్క నోడు హింక మాట్లాడతా నేనంద్రే ఒం భయ అలా అదకే నినహత్ర నయ సిగ్గ్ బె కణ గండా నేనంద్ర భయ ఈ అమ్మే అదకే ఈ నా అన్న కళ తోడ్తీని గడ్డ తమ్తినీ కళ నోడమ్ నోడు అది మాత్రు నోడు ಅವಳ ನಿಮ್ಮ ಮನೆಯಿಂದ ನಿಂತ್ಕೊಂಡಿದ್ದೆ ತಪ್ಪು ಹೋಗ್ಲ ಬಾಣಿ ಅಮ್ಮ ನೀವು ಹೋಗಿ ನಿಮ್ತಾನೆ ಕಳ್ಸು ಹಸಿ ಕೇಳ್ತೀನಿ ಮನೆಯಿಂದ ಹೊರಗೆ ಕಳ್ಸು ನೋಡ್ತಾ ಇದೀನ ಅವ್ಳ ಅವೆಲ್ಲ ನಾವು ಥರಗಳನ್ನ ಅಮ್ಮ ನೋಡ್ತೀನಿ ಹ್ಞೂ ಸರಿಯಾಗಿ ಅವ್ಳಿಗೆ ನೋಡಿ ನಾನೆಲ್ಲ ಮಾತಾಡ್ತೀನಿ ಸುಮ್ಕಿರು ಅವತಾರ ಆಡ್ತೀಯಾ ಎಷ್ಟು ಹೇಳ್ತೀನಿ ಹಾಂ ಹಿಂಗೆಲ್ಲ ಮಾಡಬೇಡ ಕಣೆ ಹಿಂಗೆಲ್ಲ ಅಂತ ಅಂತೇನಿ ಎಷ್ಟು ಹೇಳಿದ್ರು ಅವ್ತರ ಆಡ್ಕಂಡು ಇಲ್ಲದಿದ್ದು ಮಾಡಕ್ಕೆ ಹೋಗ್ತಾಳೆ ಹಾಂ ಏನೇ ನಿನಗೆ ಸರಿಯಾಗಿ ಮಾಡ್ತೀನಿ ತಾಡಿ ಹ್ಞೂ ಏನು ಅನ್ಕೊಬಿಟ್ಟಿದ್ಯಾ ನೀನು ಏನು ಅನ್ಕೊಂಡಿದೀಯ ಅಂತ ಯಾಕೆ ಚಿಕ್ಕಮ್ಮ ಒಯ್ಯದು ಅಪ್ಪಾಯ ಬರಲಿ ತಡೆ ಹೇಳ್ತೀನಿ ಹೇಳ್ತೀನಿ ತಡೆ ಅಪ್ಪಾಯ್ ಬರಲಿ ಹೇಳು ನೀನು ಮಾಡೋದು ಮುಂದೆ ಎಲ್ಡಾ ಅವತಾರಗಳು ಹಾಂ ಏನು ಅವತಾರಗಳು ಆಡ್ತೀನಿ ನೀನು ನಾನು ನೋಡ್ತಾ ಇದ್ದೀನಿ ಎಲ್ಲ ನೀವು ಮಾಡೋವೆಲ್ಲ ಇಲ್ಲ ನನಗೆ ಅಂತ ನೀವು ತಿಳ್ಕೊಂಡಿದ್ದೀರಾ ಊಟದ ಪುಡಿ ಹಾಕಿದ್ದು ಎಲ್ಲ ನನಗೆ ಗೊತ್ತೈತೆ ಏನೇನು ಮಾಡ್ತಾಯಿದ್ದೀರಾ ನೀವಿಬ್ಬರು ಸೇರ್ಕೇಳ ಅಂಬೋದು ಎಲ್ಲ ಗೊತ್ತೈತೆ ಎಲ್ಲ ಗೊತ್ತಿರೋದಕ್ಕೆ ನಾನು ಮಾತಾಡ್ತಾ ಇರೋದು ಏನು ಗೊತ್ತೈತೆ ನಾ ಹಾಕಿಲ್ಲ ಅಂತ ಹೇಳ್ತೀನಿ ಯಾರು ಹಾಕಿಲ್ಲ ಏನೋ ಹ್ಞೂ ನಾವು ಹಾಕಿಲ್ಲ ನಾವ್ಯಾಕಾಕ ನಮ್ಮ ಅಕ್ಕ ನಾವು ಒಯ್ಬೇಡ ಚಿಕಮ್ಮ ಸುಮನ್ ಬಿಟ್ಟರೆ ಸರಿ ನಾನು ಏನಿಲ್ಲ ನೋಡು ಸುಮ್ಮನೆ ಬಿಟ್ಟರೆ ಬಿಟ್ರೆ ಸರಿ ಚಿಕಮ್ಮ ನೋಡು ಎಂದಾಗ ಇನ್ನ ಎಂಥ ನಾಟಕ ನಿಂತ ನಿಂತ ಸಣ್ಣಮ್ಮ ಚೆನ್ನಾಗಿರ್ತೀನಿ ನಾನು ಚೆನ್ನಾಗಿರ್ತೀನಿ ಅಂತ ಹೇಳೋದು ನನ್ನ ಅಕ್ಕನೇ ನಂಬೇಡ ಅಂತ ಹೇಳಿದೆ ನಾನು ಹೇಳಿದವೇ ನೀನು ನಂಬೇಡ ಅವಳು ಏನೇ ಹೇಳಿದ್ರು ಅವಳನ್ನು ಮಾತ್ರ ನಂಬೇಡ ಅವಳು ಸುಮ್ನ ಇದ್ದಂಗೆ ನಂಬೇಡ ಅಂತ ಹೇಳಿ ನಾನು ಹೇಳಿದ್ದೀನಿ ನಿನಗೆ ಹ್ಞೂ ನೋಡು ಎಂತೆಂತ ಮಾಡ್ತಾಳ ಅವಳು ಅಂತೇಳಿ ನೋಡು ಎಷ್ಟು ಇದು ಮಾಡ್ತಾ ಇದ್ದಾಳೆ ಅಂದ್ರೆ ಅಷ್ಟು ಇದು ಮಾಡ್ತಾಳೆ ಹುಡುಗರ ಮೇಲೆ ಏನು ಇಷ್ಟನೇ ಇಲ್ಲ ಸುಮ್ಮನೆ ನಾಟಕ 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 ಅದೇ ಮತ್ತೆ ಚೆನ್ನಾಗಿರ್ತೀನಿ ಕಣಪ್ಪ ಇನ್ಮೇಲೆ ಹುಡುಗರು ನೋಡ್ಕೊಂಡ್ವಿ ಏನೋ ಮಾತಾಡಕೋಗಲ್ಲ ಎಲ್ಲರೂ ಸಣ್ಣಕ್ಕಿರ ಅಮ್ ತಬ್ಬಗಳಿದ್ವು ಹ್ಞೂ ಹಿಂಗೆ ಇವಳು ನೋಡ್ಕೊಂಬದು ಇವಳು ಬಂಡವಾಳ ಮೇಲೆ ಇಷ್ಟೋ ಗೊತ್ತಾಗ್ತಾ ಇತ್ತು ನನ್ನ ಕಣ್ಣಾರೆ ನೋಡಿಬಿಟ್ಟೆ ಕಣಮ್ಮ ಇವತ್ತು ಕಣ್ಣಾರೆ ನನ್ನ ಮಕ್ಳಿಗೆ ಹಿಡ್ಕೊಂಡು ಹೋಯೋದು ನನ್ನ ಕಣ್ಣಾರೆ ನೋಡ್ಬಿಟ್ಟೆ ಬಿಡು ಕಣ್ಣಾರೆ ನೋಡ್ಬಿಟ್ಟೆ ಹ್ಞೂ ಇಷ್ಟು ದಿವಸ ನೀನು ತೋರ್ಸಿರೋದು ನೋಡಿದ್ದೆ ಇವಾಗ ನನ್ನ ಕಣ್ಣಾರೆ ನೋಡಿದ ಮೇಲೇ ನಾನು ಏಳು ಬಂಡವಾಳ ಏನಂತು ಚೆನ್ನಾಗಿ ಅರ್ಥ ಆಯ್ತು ಹ್ಞೂ ಎರ್ದಂಗ್ ನೋಡಿದ್ರೆ ಹೆಂಗೆ ಬೊಗಳಿದ್ಲು ಇವಾಗ ನೋಡಿದ್ರೆ ಹೆಂಗ್ ಆಡ್ತಾ ಇದ್ದಾನ ಹುಡುಗ್ರ ಮೇಲೆ ತಾಳೆ ಅಪ್ಪಯ್ ಬರಲಿ ಹೇಳ್ತೀನಿ ನಾನು ಬಿಡಿಸಿ ಬಿಡು ಚಿಕಮ್ಮ ಬಿಡು ಒಯ್ ಬೇಡ ನಮ್ಮ ಅಕ್ಕಯನ ನಮ್ಮ ಅಕ್ಕಯನ ಒಯ್ ಬೇಡ ಚಿಕಮ್ಮ ಒಯ್ ಬಿಡ ನಮ್ಮ ಅಕ್ಕೈನ ಒಯ್ಯ್ದಂಗೆ ಇರ್ತೀನೇನು ಒಯ್ಯ ಒಯ್ತೀನಿ ಹ್ಞೂ ಒಯ್ದೇಣ ಅಂದ್ರೆ ನಾನು ಕೇಳಲ್ಲ ಹ್ಞೂ ಎಷ್ಟಿಂದ ಮಾಡ್ತಾಳೆ ಹೇಳು ನಿಮ್ಮ ಇಟ್ಕೊಂಡು ಇಟ್ಕೊಳ್ತಾ ಅಂತ ಅಯ್ಯ ಮಧ್ಯ ಲಂಗೊಂಡ ಹೇಳ್ತೀನಿ ಮಧ್ಯ ನಾನು ಹೋಗ್ತೀನಿ ಅಯ್ಯ ಅಯ್ಯಪ್ಪ ಬಿಡ ಬಿಡ ಏಮ್ಮ ಹೆಂಗ್ ಹೋಯ್ತ ನೋಡು ಎಲೆ ನಿನ್ ಕೈ ನೋಡಿದ್ರೆ ಇರೋದು ಇಲ್ಲಿ ಮೇಲೆ ಇಲ್ಲಿ ಯಾರೋ ಹೋಯ್ತಾರೆ ಕಾಲ್ ಕಾಲ ಯಾರೋ ಹೋಯ್ತಾ ಇದಾರೆ ಗಾಯನ ಇಸುಕ್ತಾ ಇದ್ದಾರೆ ಅಪ್ಪ ಗಾಯ ಉರಿ ಉರಿ ಅಯ್ಯೋ ಗಾಯ ಗಾಯ ಗಾಯನ ಇಸುಕ್ತಾ ಇದೆ ಅಂತ ಶಾರದಾ ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾಳೆ ಕಣಮ್ಮ ಋತು ಶಾರದಾ ಇವಳಿಗೆ ಕ್ಲಾಸ್ ತಗೊಂಡವಳೆ ನಾನು ಅವಳಿಗೆ ಕ್ಲಾಸ್ ತಗೊಂತೀನಿ ಅಂತೇಳಿ ಹೇಳ್ತಿತ್ತು ನಮ್ಮ ಶಾರದಾ ನಮ್ಮ ಶಾರದಾ ಚೆನ್ನಾಗಿ ಕ್ಲಾಸ್ ತಗೊಂಡೈತಿ சரியின் கல்யாத்தி அய்யோயா அம்மாடுக்கு ரம்டி ஷெஃப்டிக்கு ஆகும் ஷெஃப்டிக்கு காட்டாக இருக்கும் ரம்டி லிங்க காலை கொய்ஸ்தி ಬಿಡಣ್ಣ ಕಾರ್ ಗಾಯ್ತೈತಿ ಇಲ್ಲಿ ಯಾರ ಇದೀರಾ ಇಲ್ಲ ಯಾರು ಇಸಕ್ತಿರೋದು ಹಾಂ ಯಾರೋ ಅವನೊಳಗೆ ಹತ್ತ ಹೋಯ್ತಾ ಇದ್ದೀನಿ ಎಲ್ದಿ ಯಾರು ಹೊಯ್ತೀರ ಯಾರು ಗಾಯಕ್ತಿರದ ಯಾರು ಮತ್ತೆ ಹಿಂಗೆ ಹಾಕಬೇಕು ನಾವು ಸುಮ್ಮನೆ ಇದ್ರೆ ನಮ್ಮ ಸುದ್ದಿಗೆ ಯಾಕೆ ಬರೋದು ನೀನು ನಾವು ಸುಮ್ಮನೆ ಇದ್ದಾನೆ ನಮ್ಮ ಸುದ್ದಿಗೆ ಬಂದರೆ ಹಿಂಗೆ ಮತ್ತೆ ಆಗೋದು ಚಿಕ್ಕಮ್ಮನಿಗೆ ಹ್ಞೂ ನಮ್ಮ ಸುದ್ದಿಗೆ ಬರಬೇಡ ನೀನು ಏಯ್ ನಾನೇನು ಮಾಡಿದೆ ನಾನು ಅಷ್ಟೇ ನನಗೆ ಯಾಕನ ಸಿಟ್ಟು ಬಂತು ನಿಮ್ಗೆ ಮೇಲೆ ಅದಕ್ಕೆ ನಾನು ಕೇಳಿದ್ದು ಅಷ್ಟೇ ನಾನೇನ ಮಾತಾಡಿದ್ದೇನೆ ನಾನು ಏನಾರ ಅನ್ನೇ ನಾನೇನೋ ಮಾತಾಡಿದ್ದೇನೆ ಹ್ಞೂ ನಾನೇನೋ ಮಾತಾಡಿಲ್ಲ ಏನಿಲ್ಲ ಹ್ಞೂ ನಾನೇನೋ ಮಾತಾಡಿದರೆ ಬಿಡಪ್ಪ ಅನ್ಬೋದು ನಾನೇನೋ ಮಾತಾಡಿಲ್ಲ ಏನಿಲ್ಲ ಮತ್ತೆ ಯಾಕೆ ಹೋಗ್ಬೇಕು ಮತ್ತೆ ಹಿಡ್ಕಂಡು ಬಂದು ನಾವು ಹಾಕಿಲ್ಲ ಅಂತ ಹೇಳಿನ್ವೆ ನಾವು ಯಾಕಲ್ಲ ಬುದ್ಧಿ ಮಾಡಲ್ಲ ನಮ್ಮ ಅಪ್ಪ ಯಾ ಬುದ್ಧಿ ಕಲಿಸಿಲ್ಲ ನನಗೆ ಿಲ್ಲ ಯಾರ ನೋಡು ಯಾರತಾ ಇದರಿ ಸುಟ್ಟು ವಾಸಿ ಆಯ್ತಾ ತಿರುಗ ನಾವು ಅಪ್ಪ ನನಗೆ ವಾಸಿ ಆಗಲ್ಲ ಮತ್ತೆ ವಾಸಿ ಆಗಲ್ಲ ಅಂಬದೆಲ್ಲ ಗೊತ್ತಿದ್ದು ಕೊಟ್ಟು ನೀವು ಯಾಕೆ ಬರ್ಬೇಕು ಯಾಕೆ ನಮ್ಮ ಸುದ್ದಿಗೆ ಬರ್ಬೇಕೇಳು ಹಾ ಇಂಥವೆಲ್ಲ ಯಾಕೆ ನಾವು ಮಾಡ್ಕೋಬೇಕು ಬುದ್ಧಿದ್ರೆ ನೀವೆಲ್ಲ ಹಿಂಗೆ ಮಾಡ್ಕೊಂಬತ್ತಿರಲಿಲ್ಲ ಚಿಕ್ಕಮ್ಮ ಬುದ್ದಿ ಇಲ್ದಲ್ಲ ಹಿಂಗೆ ಮಾಡ್ಕೊಂಬತ್ತಿದ್ರು ಯಾಕೆ ಹೋಗ್ಬೇಕು ನಮ್ಮ ಅಕ್ಕೈನ ನಮ್ಮ ಅಕ್ಕನ ಮಾತಾಡ್ಸಿದ್ಲೆ ನಮ್ಮ ಅನ ನಿನ ಬೈದ್ಲೆ ಏನ್ ಮಾಡಿದ್ಲು ಸುಮ್ ಸುಮ್ನೆ ನಮ್ಮ ಅಕ್ಕನ ಮೇಲೆ ಜಗಳ ಮಾಡಕ್ ಬತ್ತಲ್ಲ ಅಪ್ಪ ಇಲ್ಲದ್ ನೋಡ್ಕೊಂಡು ತಡಿ ಹ್ಞೂ ಅಪ್ಪಾಗೆ ಹೇಳ್ತೀನಿ ಹ್ಞೂ ನೀನು ನಾಟಕ ಆಡ್ತೀಯ ಅಂತ ಗೊತ್ತು ಏನು ನಾಟಕ ಆಡ್ತೀನ ನಾನು ನಾನು ಯಾವ ನಾಟಕ ನೋಡಲ್ಲ ಏನಿಲ್ಲ ಬಿಡು ಇಪ್ಪ ಏನೋ ಸರಿ ಆಗಿ ಇದ್ದಾರೆ ಈ ಸುತ್ತೀನಿ ನಿನ್ನ ಅಜ್ಜಿ ಏನಿಲ್ಲ ನನ್ನ ಮಕ್ಕಳ ಸುತ್ತಿ ಯಾಕೆ ಬರೋದು ನೀನು ನಮ್ಮಡಿ ಯಾಕೆ ಬರೋದು ಯಾಕೆ ಬರೋದು ನಿನ್ನ ಅಜ್ಜಿ ತಡಿಗೆ ಮಾಡ್ತೀನಿ ನಿನ್ನ ನಾನು ಯಾರು ಅಂತ ಗೊತ್ತಾಗಬೇಕು ನೀನು ಏನೋ ಕಾಣಿಸ್ಕೊತೀನಿ ಹ್ಞೂ ಕಾಣಿಸ್ಕೊಂಡಾಗ ಹುಚ್ಚ ವೈಕೆಬೇಕು ಹ್ಞೂ ನಾನು ಕಾಣಿಸ್ಕೊಂಡಾಗ ಅಲ್ಲೇ ಒಂದು ಎರಡು ಹ್ಞೂ ಮಾಡ್ಕೋಬೇಕು ನೀನು ನಾನು ಕಾಣಿಸ್ಕೊಂಡಂಗೆ ನೀನು ನೋಡು ಹೆಂಗಾಗುತ್ತೆ ನನಗೆ ಅಂತ ಹೇಳಿ ಹ್ಞೂ ಸುತ್ತಿನ ತಾನಿ ಹೇಗೂ ಕಾಣ್ಮಂಗೇ ನಿಮ್ಮ ಸೂರು ಇನ್ನೂ ಸುಭಾಮಸ್ತು ಸೀರೆಸ್ತು ಸು ಒಂದೊಂದೇ ಒಂದೊಂದೇ ಇದ್ದೀನಿ ನಿನಗೆ ಎಲ್ಲ ಏನೇನು ಮಾಡಿದ್ಯಾ ಅದನ್ನೆಲ್ಲ ಟೇಪ್ ಮಾಡಿಕ್ಕೆ ಹಿಂಗೆಲ್ಲ ಮಾಡ್ತೀನಿ ಯಾವುದು ಬಿಡಲ್ಲ ನನ್ನ ಮಕ್ಳು ಹೆಂಗೆ ಅನ್ಬಸ ಹಂಗೆ ನಾನು ಒಂದೊಂದೇ ಒಂದೊಂದೇ ನೀನು ಅನ್ಬ್ತೀನಿ ನಾನು ಒಂದು ಮಾಡ್ತೀನಿ ಒಂದೇ ಸತಿ ಅನ್ನ ಮಾಡಲ್ಲ ಒಂದೊಂದೇ ಒಂದೊಂದೇ ಹಾಕಿ ಹಂಗೆ ಒಂದೊಂದೇ ಹಾಕಿದಂಗೆ ಮಾಡ್ತೀನಿ మాట్తినా చీను నరళ బు చై ఏను ఒ నను పిఠే సొప్పు కర్పడీ హాకీరదంత బంద సిట్టు బంతు ననే సిట్ బందల్దాలు కడింగ్ ఒయ్యంగా అక్కడ ఏ నమ్మ గైనా నో మళ్ళీ ఒయ్యప్ప కాలం నోతున్నారో గయిన్సి ನೋಡ್ತಾ ಇರಿ ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಾನು ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಲ್ಲ ತಪ್ಪೇ ಕೊಡಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ವೀಕ್ಷಕರೇ ಧನ್ಯವಾದಗಳು